Nirmala Sitharaman ನಿನ್ನೆ ಐತಿಹಾಸಿಕ ಬಜೆಟ್ ಅನ್ನು ಮಂಡನೆ ಮಾಡಿದರು. ಆದರೆ ಆ ಬಜೆಟಲ್ಲಿ ಸ್ಪಷ್ಟವಾಗಿರುವಂಥದ್ದು ಮಿತ್ರರಿಗೆ ಒಂದು ಒಳ್ಳೆಯ ಅವಕಾಶ, ಅನುದಾನವನ್ನು ಕೊಟ್ಟಿದ್ದಾರೆ, ಆರ್ಥಿಕವಾಗಿ ಅವರಿಗೆ ನೆರವು ಚೆನ್ನಾಗಿದೆ ಬೇರೆ ರಾಜ್ಯಕ್ಕೆ, ಅಂದರೆ ಆಂಧ್ರ ಮತ್ತು ಬಿಹಾರಕ್ಕೆ. ಬಟ್ ಇಲ್ಲಿ ರಾಜ್ಯಕ್ಕೆ ಕೊಡುಗೆ ಏನೂ ಇಲ್ಲ ಅಂತೇಳಿ ಮೈಸೂರಿನಲ್ಲಿ ಇವತ್ತು ಪ್ರತಿಭಟನೆ ಆಯಿತು. ಕೇಂದ್ರದ ಬಜೆಟಲ್ಲಿ ರಾಜ್ಯಕ್ಕೆ ಅನ್ಯಾಯ ಆರೋಪ ವಿಚಾರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಮೈಸೂರಿನಲ್ಲಿ ಪ್ರತಿಭಟನೆ ಆಯಿತು. ಮೈಸೂರಿನ ಕಾಂಗ್ರೆಸ್ ಕಚೇರಿಯ ಮುಂಭಾಗದಲ್ಲಿ ಇವತ್ತು ಪ್ರತಿಭಟನೆ ಮಾಡಿದರು. ಖಾಲಿ ಚೊಂಬು ಪ್ರದರ್ಶನ ಮಾಡುವಂಥ ಮುಖಾಂತರ ಆಕ್ರೋಶವನ್ನು ಹೊರಹಾಕಿದ್ರು. ಪ್ಲೇ ಕಾರ್ಡ್, ಖಾಲಿ ಚೊಂಬನ್ನು ಹಿಡಿದು ಆಕ್ರೋಶವನ್ನು ಹೊರಹಾಕಿದ್ರು ಕಾಂಗ್ರೆಸ್ ಕಡೆಯಿಂದ. ಕೆಪಿಸಿಸಿ ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ಪುಷ್ಪ ಅಮರನಾಥ್ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಆಯಿತು. ಖಾಲಿ ಚೊಂಬನ್ನು ಪ್ರದರ್ಶನ ಮಾಡುವಂಥ ಮುಖಾಂತರ ಪ್ರತಿಭಟನೆಯನ್ನು ಇವತ್ತು ಮಾಡಿದರು. ಅಂದರೆ ಈ ಒಂದು ಬಜೆಟ್ ಐತಿಹಾಸಿಕ ಬಜೆಟ್, ಆದರೆ ಇದರಲ್ಲಿ ರಾಜ್ಯಕ್ಕೆ ಅಂತ ಏನು ಕೊಡುಗೆ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಧಿಕ್ಕಾರ ಧಿಕ್ಕಾರ, down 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 ಹೋಗಿದ್ದಾರೆ ಅವರು. ಇವತ್ತು ಕುಮಾರಣ್ಣ ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಇವತ್ತು ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಹೇಳಕ್ಕೆ ಕೇಳಕ್ಕೆ ಇವತ್ತು ನಾಚಿಕೆ ಆಗ್ಬೇಕು. ಕರ್ನಾಟಕಕ್ಕೆ ನೀನು ಅನ್ಯಾಯ ಮಾಡಿದಿ, ನೀನು ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ನಾವೆಲ್ಲ ಆಗ್ರಹ ಮಾಡ್ತಾ ಇದ್ದೇವೆ. ಧಿಕ್ಕಾರ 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 ಧಿಕ್ಕಾರ. ಮಲತಾಯಿ ಧೋರಣೆಯನ್ನ ತೋರಿರ್ತಕ್ಕಂತ ನಾಲಾಯಕ್ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಾಲಾಯಕ್ಗಳು ನೀವು.
ಬಜೆಟಲ್ಲಿ ರಾಜ್ಯಕ್ಕೆ ಯಾವುದೇ ಯೋಜನೆ ನೀಡಿಲ್ಲ, ಜನತೆಗೆ ಖಾಲಿ ಚೊಂಬು ಕೊಡಲಾಗಿದೆ, ಖಾಲಿ ಚಿಪ್ಪು ಇದು ಅಂತ ಮೈಸೂರಿನಲ್ಲಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಅಸ್ಥಿರಕ್ಕೆ ಇಡಿ, IT, CBI ಮೂಲಕ ಯತ್ನ ನಡೀತಾ ಇದೆ. ರಾಜ್ಯಕ್ಕೆ ಚೊಂಬು ಕೊಟ್ಟು ಬಿಜೆಪಿಯನ್ನ, ಅಂದರೆ ರಾಜ್ಯಕ್ಕೆ ಚೊಂಬು ಕೊಟ್ಟಿರುವಂಥ ಬಿಜೆಪಿಯನ್ನ ಬೆಂಬಲಿಸಬೇಕಾ ಅನ್ನುವಂಥ ಪ್ರಶ್ನೆಯನ್ನು ಹಾಕಿದ್ರು. ಮತದಾರರು ಇನ್ನಾದರೂ ಯೋಚಿಸಬೇಕು, ಎಚ್ಚೆತ್ಕೊಳ್ಬೇಕು ಅಂತ ಒಂದು ಸಂದೇಶವನ್ನ ರವಾನೆ ಮಾಡಿದರು. ಕೇಂದ್ರದ ಮೋದಿ ಸರ್ಕಾರದ ವಿರುದ್ಧ ಕೆಪಿಸಿಸಿ ವಕ್ತಾರರು ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ರು.
ಈ ಬಾರಿ ಬಡ್ಜೆಟ್ ಅಲ್ಲಿ ನೋಡಿ ಇಲ್ಲಿದೆ ಚೊಂಬು, ನಮಗೆ ಕೊಟ್ಟಿರುವಂಥದ್ದು ಚೊಂಬು, ಇನ್ನೊಂದು ಇಟ್ಕೊಳ್ಳಿ ಸರ್ ನಾಮ, ದಯಮಾಡಿ ಇಟ್ಕೊಳ್ಳಿ, ಕೊಡಿ ರಾಜೀವ್ ಅವ್ರಿಗೆ.
ಇದನ್ನೇ ಕೊಟ್ಟಿರೋದು. ಒಂದೇ ಒಂದು ಪೈಸಾ ನಮಗೆ ಈ ಸರಿ ಬಡ್ಜೆಟ್ ಅಲ್ಲಿ ಅಲೋಕೇಶನ್ ಮಾಡದೇ ಇರುವಂಥ ದೊಡ್ಡ ದುರಂತದ ಸಂಗತಿ. ಯಾಕೆ ಅಂತ ನಾವು ಯಾರನ್ನ ಕೇಳಬೇಕು? ಸರ್ಕಾರ ಅಸ್ಥಿರಗೊಳಿಸುವಂಥದಕ್ಕೆ ಪ್ರಮುಖವಾದಂಥ ಗುರಿಯಾಗಿಟ್ಟುಕೊಂಡು ದಿನನಿತ್ಯ ಇಡಿ, IT, CBI ಮೂಲಕ ರಾಜ್ಯದಲ್ಲಿ ಅವಾಂತರ ಸೃಷ್ಟಿ ಮಾಡುವಂಥ ಕೆಲಸವನ್ನು ಏನು ಮಾಡಬೇಕು ಅಂತ ಹೊರಟಿದ್ದಾರೆ. ಬಿಜೆಪಿಯವರಿಗೆ, ಅಮಿತ್ ಶಾಗೆ, ನರೇಂದ್ರ ಮೋದಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ರಾಜ್ಯದ 5 ಮಂತ್ರಿಗಳಿದ್ದಾರೆ, ನಾಚಿಕೆ ಆಗಬೇಕು. ಇವರೆಲ್ಲರಿಗೂ ನಾಚಿಕೆ ಆಗಬೇಕು. ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ, ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ 2014ರಿಂದ ಇಲ್ಲಿವರೆಗೆ ದೇಶದ ಮೇಲೆ ಮಾಡಿರುವಂಥ ಸಾಲ 183 ಲಕ್ಷ ಕೋಟಿ. 183 ಲಕ್ಷ ಕೋಟಿ. 10 ವರ್ಷಗಳ ಅವಧಿಯಲ್ಲಿ ಸಾಲ ಮಾಡಿರುವಂಥದ್ದು 183 ಲಕ್ಷ ಕೋಟಿ. ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಇಡೀ ದೇಶದ ಮೇಲೆ 1947ರಿಂದ 2024 ಮಾರ್ಚ್ ತಿಂಗಳವರೆಗೂ ಇದ್ದಂಥ ಸಾಲ ಮಾಡಿದ್ದಂಥದ್ದು 2014 ಮಾರ್ಚ್ ತಿಂಗಳವರೆಗೂ ಮಾಡಿದ್ದಂಥ ಸಾಲ ಸುಮಾರು 67 ವರ್ಷಗಳ ಅವಧಿನಲ್ಲಿ ದೇಶವನ್ನು ಕಟ್ಟುವಂಥದಕ್ಕೆ ಮಾಡಿದ್ದಂಥ ಸಾಲ ಕಾಂಗ್ರೆಸ್ ಪಕ್ಷದ ಆಡಳಿತಾವಧಿಯಲ್ಲಿ ಮತ್ತು ಇತರ ಪಕ್ಷಗಳ ಆಡಳಿತಾವಧಿಯಲ್ಲಿ ಬರೀ 53 ಲಕ್ಷ ಕೋಟಿ. 53 ಲಕ್ಷ ಕೋಟಿ 67 ವರ್ಷದಲ್ಲಿ ಮಾಡಿದಂಥ ಸಾಲ ದೇಶವನ್ನು ಕಟ್ಟುವಂಥದ್ದಕ್ಕೆ. ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿಯವರು ದೇಶನ ಪಲ್ಟಾಯಿಸ್ಬಿಡೋದಕ್ಕೆ 183 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಈ ಸಾರಿ ಈ ಸಾಲಿನ 8 ತಿಂಗಳ ಅವಧಿಗೆ 14 ಲಕ್ಷ ಸಾಲ ಮಾಡ್ತೀವಿ ಅಂತ ಘೋಷಣೆ ಮಾಡ್ಕೊಂಡವ್ರೆ. ಏನು ಬಿಜೆಪಿ ಮುಖಂಡರುಗಳು ಕರ್ನಾಟಕದಲ್ಲೂ ಅದೇ ರೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.